Hi friends, welcome back to my channel. Yes, ಇವತ್ತು ಅಮ್ಮನ ಮನೆಯಲ್ಲಿದ್ದೀನಿ. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು, ಅಂದರೆ ಫೋರ್ ಡೇಸ್ ಆಯಿತು. ಹಾಗೆ ಹಾಸ್ಪಿಟಲ್ಗೆ ಹೋಗಿ ಎಕ್ಸ್ರೇ ಮಾಡಿಸ್ಬೇಕು ಅಂತ. ಸ್ವಲ್ಪ ಪೇನ್ ಇದೆ ಏನು ಅಂತ ಗೊತ್ತಾಗುತ್ತಲ್ವ, ಹಾಗೆ.
ಕಾಯಿ ನೋಡಿ, ಗಸಗಸೆ ಫ್ರೂಟ್, ಗಸಗಸೆ ಏನೋ ಫ್ರೂಟ್. ಓ ಎಲ್ಲ ಕಾಯಿ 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 ಇದೆ, ಒಂದು ಕೂಡ ಇಲ್ಲ ನುಣ್ಣು, ಎಲ್ಲ ಕೂಡ ಕಾಯಿ ಕಾಯಿ ಇದೆ. ಓ ಇದು ಕೂಡ ಕಾಯಿ, ಅದ್ರ ಒಂದು ಏನು ನೋಡ, ಚೆನ್ನಾಗಿದೆ. ಹ್ಮ್ ಸ್ವೀಟ್ ಇಲ್ಲ. ಓ ಇಲ್ಲ ಬಾಬಾ, ಒಂದು ನಿಮಿಷ ಇಲ್ಲ, ಒಂದು ನಿಮಿಷ. ಕಾಯಿ ಒಂದು ಇಲ್ಲ ಇಲ್ಲ, ಕಾಯಿ ಕಾಯಿ ಬಾಬಾ, ಇದು ಕಾಯಿ ಅದು ಕಾಯಿ ಚಿಚ್ಚಿ ಕಾಯಿ ಕಾಯಿ ಅದು ಬೇ ಬೇಡ ಕಾಯಿ ಮದು ಕೂಡ. ಹ್ಞೂ ಕಾಯಿ ನೋಡಿ.
ಎಸ್, ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಬೆಳ್ತಂಗಡಿ ಮನೆಗೆ ಹೋಗಿ ಆಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಸ್ವಲ್ಪ ಹೋಗ್ಲಿಕ್ಕಿದೆ, ಹಾಗೆ ಹೋಗೋದು. ನೋಡಿ, ನಿನ್ನೆ ತುಂಬ ಮಳೆ ಇತ್ತಲ್ವ, ಎಷ್ಟು ನೀರಿದೆ ಅಂತ. ಇವತ್ತು ಕೂಡ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ, ಆದರೂ ನಿನ್ನೆ ಅಷ್ಟೇ ಇಲ್ಲ, ನಿನ್ನೆ ತುಂಬ ಮಳೆ ಇತ್ತು. ಇವತ್ತು ಮಕ್ಕಳಿಗೂ ಕೂಡ ರಜೆ ಕೊಟ್ಕೊಟ್ಟಿದ್ದಾರಲ್ವ, ತುಂಬ ಇವತ್ತೇನಷ್ಟು ಮಳೆನೇ ಇಲ್ಲ.
ಗಾಡಿ
ಸೊ ಹಾಸ್ಪಿಟಲ್ ಇವಾಗ ಡಾಕ್ಟರ್ ಆಫ್ಟರ್ನೂನ್ ಅಂತೆ, ಹಾಗೆ ಊಟ ಮಾಡಲಿಕ್ಕೆ ಇಲ್ಲಿ ದಿಶಾ ವೆಜ್ ಹೋಟೆಲ್ಗೆ ಬಂದಿದ್ದೀವಿ.
ಮಶ್ರೂಮ್ ಮಂಚೂರಿ ಇವತ್ತು ವೆಜ್ಜಿಗೆ ಬಂದಿದ್ದು. ಇವತ್ತು ವೆಜ್ ತಗೊಂಡಿದ್ದು, ವೆಜ್ ಚೆನ್ನಾಗಿರುತ್ತಲ್ಲ. ಪಾಯಸ, ಪಾಯಸ ಪಾಯಸ ಅಲ್ಲ.
ಎಸ್, ಹಾಸ್ಪಿಟಲಿಂದ ಇವಾಗ ಬಂದ್ವಿ. ಏನಿಲ್ಲ, ಎಕ್ಸ್ರೇ ಮಾಡಿದ್ವಿ, ಏನು ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳಿದರು. ಸ್ವಲ್ಪ ಇಲ್ಲಿ ಮಸಲ್ಸಲ್ಲಿ ಪೇನ್ ಅಷ್ಟೇ. ಓಕೆ, ಆಮೇಲೆ ಫೈವ್ ಡೇಸ್ ಇದ್ದು ಮೆಡಿಸಿನ್ ಕೊಟ್ಟರು. ಇನ್ನು ನೋಡಿ, ಪಾಪು ನೇಬರ್ ಅಕ್ಕ, ಇಲ್ಲಿ ಅಮ್ಮನ ಮನೆ ನೇಬರ್ ಅಕ್ಕನ ಜೊತೆ ಮಾತಾಡ್ತಾ ಇದ್ದಾನೆ. ಅವ್ರ ಹತ್ರ ಅವ್ರಿಗೆ ತುಂಬ, ಅವ್ರು ಬಂದರೆ ಕೂಡ ಮಾತಾಡ್ತಾನೆ ಇರ್ತಾನೆ. ಅವನ ಲ್ಯಾಂಗ್ವೇಜಲ್ಲಿ ಒಟ್ರಾಶಿ ಮಾತಾಡ್ತಿದ್ದಾನೆ. ಅವ್ರು ಕೂಡ ಮಾತಾಡುವಾಗ ಅವ್ನು ಕೂಡ ಮಾತಾಡ್ತಿದ್ದ.
ಬೆಳಿಗ್ಗೆ ಬೆಳಿಗ್ಗೆ ಇವಾಗ ಮೇಲ್ಗಡೆ ಮನೆಗೆ ಹೋಗ್ತಾ ಇದ್ದೀವಿ. ಓ ಎಲ್ಲಿ ಗೊತ್ತಿದ್ಯಾ? ಮೇಲೆ ಮೇಲಾ?
ಇವತ್ತು ಮಳೆ ಇಲ್ಲ, ಇವತ್ತು ಮಕ್ಕಳಿಗೆಲ್ಲ ರಜೆ ಅಲ್ವಾ, ಇವತ್ತು ಮಳೆನೇ ಇಲ್ಲ ನೋಡಿ. ನಿನ್ನೆ ಎಲ್ಲ ಎಷ್ಟು ಮಳೆ ಇತ್ತು, ಬೆಳಿಗ್ಗೆ ಸ್ಟಾರ್ಟ್ ಆಗಿತ್ತು, ಇವತ್ತು ಮಳೆನೇ ಇಲ್ಲ. ಮಕ್ಕಳ ಚಾನ್ಸ್, ಮಳೆ ಅಂತ ರಜೆ ಕೊಟ್ಟಿದ್ದಾರೆ, ಮಳೆನೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂದಿದ್ದಾನೆ ಚಿನ್ನ. ಮಾಡುದು ನೋಡಿ, ಮಾಡುದು. ಓ ಚಪ್ಪು ಇಡು, ಚಪ್ಪಲ್ ಹಾಕಿದ್ದವನೇ. ಇಡು ಚಪ್ಪಲ್, ಚಪ್ಪಲ್ ಇಡು, ಚಪ್ಪಲ್ ಇಡಮ್ಮ. ಹಾಂ ಇಡು ಮತ್ತೆ. ವೆರಿ ಗುಡ್, ಹಾಂ ವೆರಿ ಗುಡ್ ಚಿಚ್ಚ. ಆಡಬೇಕಾಲು ಆಡಬೇಕಾಲು ಹಾಗನೆ ಇನ್ನೊಂದು ಎಲ್ಲ ಬಿಫೋರ್ ಮ್ಯಾರಿಡ್ ಅಲ್ಲೆಲ್ಲ ಹೋಗ್ತಿದ್ದೆ, ಪೈನಾಪಲ್ಸ್ ಎಲ್ಲ ಇದೆ. ಇವಾಗ ನೋಡಿ ಎಷ್ಟು ಬಳ್ಳಿದು ಗಿಡ ಎಲ್ಲ ಅಷ್ಟು ದೊಡ್ಡದಾಗಿದೆ ಫುಲ್. ಇವಾಗ ಹೋದರೆ ಹಾವು ಕಚ್ಬೋದು. ಅಲ್ಲಿ ಕ್ಲೀನ್ ಮಾಡಿದೆ, ಇಲ್ಲಿ ಅಷ್ಟು ಇಲ್ಲ ನೋಡಿ. ಇಲ್ಲೆಲ್ಲ ಹೋಗ್ತಿದ್ದೆ, ಇಲ್ಲಿ ಇಲ್ಲಿಂದ ಹತ್ತಿ ಹೋಗ್ತಾ ಇದ್ದೆ, ಅಲ್ಲೆಲ್ಲ ಪೈನಾಪಲ್ಸ್ ಇತ್ತು. ಇಲ್ಲಿ ಕೂಡ ಒಂದು ಮರ ಇದು ಗಿಡ ಇದೆ ನೋಡಿ, ಇದರದ್ದು ಗಸಗಸೆ ಫ್ರೂಟ್ ಇದೆಲ್ಲ ಮನೆ ಆ ಥರದ್ದು. ಇವತ್ತು ಈವ್ನಿಂಗ್ ಇಲ್ಲೇ ನಮ್ಮ ಅದೇ ನಾ ಹೇಳಿ ಒಂದ್ಸಲ ಹೋಗಿದ್ದಲ್ಲ, ವ್ಲಾಗ್ ಸ್ವಲ್ಪ ಮಾಡಿದ್ದೀನಿ. ಅಲ್ಲಿ ಒಂದು ಕೆರೆ, ಇವಾಗ ಮಳೆ ಬಂತಲ್ವ, ಮ ನೀರಿರ್ಬೋದು, ಅಲ್ಲಿಗೆ ಹೋಗಬೇಕು. ತೋಡು ಅಂತ ಹೇಳ್ತಾರಲ್ಲ ಅಲ್ಲಿಗೆ, ಇಲ್ಲಿಂದಲೇ ಹೋಗೋದು. ನಾನು ಎಂತ ಇದು ಫ್ಯಾಷನ್ ಫ್ರೂಟ್ ಎಲ್ಲ ತೋರಿಸಲ್ಲ, ಅಲ್ಲಿಂದ ಹೋಗ್ತೀನಿ. ಇವಾಗ ಬೇಡ, ಆಫ್ಟರ್ನೂನ್ ಹೋಗುವ ಅಂತ. ನೋಡಿ ಬಂದು ಆಟ ಆಡ್ತಾ ಇದ್ದಾನೆ. ಅದಾರದು? ಯಾರ್ದದು? ಯಾರ್ದದು? ಅಮ್ಮುದಲ್ಲ, ಏನೋ ಅಮ್ಮುದು. ಫೈನ್ ಭಯ್ಯ ಇಚ್ಚದು. ನೋ, ಅಮ್ಮುದಲ್ಲ,
ನಾನು ಚೂಚಿಡು ಮೂಜಿ ಬೋಲೆ ಅವಯ್ಯನ ಅವ ಅವ.
ಆಂಟಿ ಮಗ. ಮಳೆ ನೋಡಿ ಫ್ರೆಂಡ್ಸ್, ಗಾಳಿ ಮಳೆ.
ಫ್ರೆಂಡ್ಸ್ ಇಲ್ಲಿ ನೋಡಿ ಒಂದು ಹಕ್ಕಿ ಪಾಪ, ಏನು ಗೊತ್ತಿಲ್ಲ, ಸಡನ್ನಾಗಿ ಕಿಟಕಿ ಹತ್ರ ಬಂದು ಅದು ಗ್ಲಾಸ್ಗೆ ಹೊಡೆದು ಬಿದ್ದಿದೆ. ಪಾಪ ಏನಾಯಿತು ಅಂತ ಗೊತ್ತಿಲ್ಲ. ಸ್ವಲ್ಪ ಏನೋ ಅಲ್ಲ ಈ ಥರ ಅಲ್ಲಾಡ್ತಿದೆ ಅಷ್ಟೇ, ಗೊತ್ತಿಲ್ಲ ಏನಾಯಿತು ಅಂತ. ನೀರೆಲ್ಲ ಕೊಟ್ವಿ, ಆದರೂ ಎದ್ದೇಳ್ತಾ ಇಲ್ಲ.
ಏನು ಅಂತ ಗೊತ್ತಾಗ್ತಿಲ್ಲ ನೋಡಿ ಪಾಪ. ಸ್ವಲ್ಪ ಜೀವ ಇದೆ, ಗ್ಲಾಸಿಗೆ ಬಂದು ಹೊಡೆದು ಕ ಈ ಥರ ಬಿದ್ದಿದೆ. ಎಂತ ಮಾಡಬೇಕು ಗೊತ್ತಾಗ್ತಿಲ್ಲ ಪಾಪ.
ರಕ್ತನಾ?
ಪಾಪ ಏನು ಸರಿ ಎದ್ದೇಳ್ತಾ ಇಲ್ಲ, ಹಾರ್ತಾ ಇಲ್ಲ. ಅಮ್ಮ ತಗೊಂಡೋಗಿ ಒಂದು ಮರದಲ್ಲಿ ಈ ಥರ ಇಟ್ಬಿಟ್ರು, ಏನಾದರೂ ಹಾರ್ಬೋದು ಅಂತ. ಅಲ್ಲೇ ಇದೆ. ಇವಾಗ ನೈಟ್ ಡಿನ್ನರ್ ಮಾಡ್ತಾಯಿದ್ವಿ. ಎಸ್, ನಾನು ಇವತ್ತು ಹೋಗ್ತೀನಿ ಅಂತ ಹೇಳಿದ್ದೆ, ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನಾಳೆ ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಸಣ್ಣ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಓಕೆ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, good night, bye.